Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ 14ನೇ ಅಧ್ಯಾಯ 34 ಹಾಗೂ 35ನೆಯ ವಾಕ್ಯಗಳು. ಉಪ್ಪಂತೂ ಒಳ್ಳೆಯ ಪದಾರ್ಥವೇ, ಉಪ್ಪು ಸಹ ಸಪ್ಪಗಾದರೆ ಅದಕ್ಕೆ ಇನ್ನಾತರಿಂದ ರುಚಿ ಬಂದೀತು. ಅದು ಭೂಮಿಗಾದರೂ ತಿಪ್ಪೆಗಾದರೂ ಉಪಯೋಗವಲ್ಲ, ಅದನ್ನು ಹೊರಗೆ ಬೀಸಾಡುತ್ತಾರೆ. ಕೇಳುವುದಕ್ಕೆ ಕಿವಿಯುಳ್ಳವನು ಕೇಳಲಿ ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ನಾವು ಉಪಯೋಗವಾಗಿರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾವು ಲೋಕಕ್ಕೆ ಉಪ್ಪಾಗಿದ್ದೇವೆ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳಿದ್ದಾನೆ. ಹಾಗಾದರೆ ಇಲ್ಲಿ ಉಪ್ಪಿನ ವಿಷಯವಾಗಿ ಹೇಳುವಾಗ ಆತನು ನಮ್ಮ ಕುರಿತಾಗಿಯೇ ಮಾತನಾಡುತ್ತಾ ಇರುವಂಥದ್ದು ಏನೆಂಬುದಾಗಿ ನೋಡುವಾಗ, ಉಪ್ಪಂತೂ ಒಳ್ಳೆಯ ಪದಾರ್ಥವೇ. ಅಂದರೆ ಉಪ್ಪು ರುಚಿಯನ್ನ ಕೊಡುವಂಥದ್ದು, ಉಪಯೋಗಕ್ಕೆ ಬರುವಂಥದ್ದು, ಅದು ಬಹಳ ಪ್ರಾಮುಖ್ಯವಾದದ್ದು. ಆದರೆ ಉಪ್ಪೆ ಸಪ್ಪಗಾದರೆ ಅದಕ್ಕೆ ಇನ್ನಾತರಿಂದ ರುಚಿ ಬಂದೀತು, ಅದು ಭೂಮಿಗಾದರೂ ತಿಪ್ಪೆಗಾದರೂ ಉಪಯೋಗವಲ್ಲ, ಅದನ್ನು ಹೊರಗೆ ಬೀಸಾಡುತ್ತಾರೆ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಉಪ್ಪು ರುಚಿ ಕೊಡುವಂಥ ಪದಾರ್ಥವಾಗಿದ್ದರೆ ಮಾತ್ರವೇ ಅದನ್ನು ಇಟ್ಟುಕೊಳ್ಳುತ್ತಾರೆ, ಇಲ್ಲವಾದರೆ ಅದು ನಿರುಪಯುಕ್ತವಾಗಿ ಹೋಗುತ್ತದೆ, ಅದರಿಂದ ಯಾವುದೇ ಪ್ರಯೋಜನವಿಲ್ಲ, ಅದನ್ನು ಹೊರಗೆ ಬೀಸಾಡಿ ಬಿಡುತ್ತಾರೆ. ಈಗ ನಮ್ಮ ಜೀವಿತ ಕರ್ತನ ರಾಜ್ಯದಲ್ಲಿ ಉಪ್ಪಾಗಿ ಕರ್ತನಿಗೆ ಪ್ರಯೋಜನವಾಗಿದ್ದರೆ ಮಾತ್ರ ನಾವು ಆತನ ರಾಜ್ಯದಲ್ಲಿರುವುದಕ್ಕೂ ನೆಲೆಗೊಳ್ಳುವುದಕ್ಕೂ ಯುಗಯುಗಾಂತರಗಳಲ್ಲಿಯೂ ವಾಸಿಸುವುದಕ್ಕೂ ಸಾಧ್ಯ. ಇಲ್ಲವಾದರೆ ಆತನ ರಾಜ್ಯದಲ್ಲಿ ನಾವು ಯಾವುದೇ ಪ್ರಯೋಜನಕ್ಕೆ ಬರದೇ ಇದ್ದರೆ, ಕರ್ತನ ರುಚಿಯನ್ನ ಬೀರುವವರಾಗಿ ಕ್ರಿಸ್ತನ ಪ್ರೀತಿಯನ್ನ ಸಾರುವವರಾಗಿ ನಾವು ಇಲ್ಲದೆ ಹೋದರೆ ನಮ್ಮಿಂದ ದೇವರಿಗೆ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲದೆ ಹೋದರೆ ನಮ್ಮ ಅವಸ್ಥೆ ಏನಾಗಬಹುದೆಂದು ನೀವೇ ಯೋಚಿಸಿರಿ. ಆದ್ದರಿಂದ ದೇವರು ನಮ್ಮನ್ನು ಉಪ್ಪಾಗಿಟ್ಟಿದ್ದಾರೆ. ನಾವು ಮಾಡಬೇಕಾಗಿರುವಂಥದ್ದು ಕ್ರಿಸ್ತನ ಮೂಲಕವಾಗಿ ಲೋಕಕ್ಕೆ ರುಚಿಯನ್ನ ಕೊಡುವವರಾಗಿ, ದೇವರ ಸ್ವಭಾವದಿಂದ ತುಂಬಿದವರಾಗಿ ಜೀವಿಸಬೇಕು. ಆ ರೀತಿಯಾಗಿ ನಾವು ಜೀವಿಸುವಾಗ ಉಪಯೋಗಿಸುವಂಥ ದೇವರು ತಕ್ಕ ಸ್ಥಳಗಳಲ್ಲಿ, ತಕ್ಕ ಸಮಯಗಳಲ್ಲಿ, ತಕ್ಕ ಪ್ರಮಾಣದಲ್ಲಿ ನಮ್ಮನ್ನು ಉಪಯೋಗಿಸುತ್ತಾರೆ. ಆ ಪ್ರದೇಶದಲ್ಲಿ ದೇವರ ನಾಮವು ನಮ್ಮ ಮೂಲಕವಾಗಿ ಮಹಿಮೆಗೊಳ್ಳುತ್ತದೆ. ದೇವರು ಕೂಡ ಸಂತೋಷ ಪಡುತ್ತಾರೆ. ಈ ಕಾರ್ಯಕ್ಕಾಗಿಯೇ ದೇವರು ನಮ್ಮನ್ನು ಕರೆದಿದ್ದಾರೆ ಎಂಬುದನ್ನು ತಿಳಿದು ಒಂದು ದಿನವನ್ನು ಕೂಡ ವ್ಯರ್ಥ ಮಾಡದೆ ದೇವರು ಪ್ರತಿನಿತ್ಯವೂ ಕೂಡ ನಮ್ಮನ್ನು ಉಪಯೋಗಿಸುವಂತೆ, ಪ್ರತಿನಿತ್ಯವೂ ಕೂಡ ಒಂದಲ್ಲ ಒಂದು ಸ್ಥಳದಲ್ಲಿ ನಾವು ರುಚಿಯನ್ನ ಬೀರುವವರಾಗಿ ಕರ್ತನ ಬೆಳಕಾಗಿ ಪ್ರಕಾಶಿಸುವಂತೆ ಆತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀವು ನಮ್ಮನ್ನು ಲೋಕಕ್ಕೆ ಉಪ್ಪಾಗಿಟ್ಟಿದ್ದೀರಾ. ಉಪ್ಪಂತೂ ಒಳ್ಳೆಯ ಪದಾರ್ಥವೇ, ಆದರೆ ಉಪ್ಪು ಸಪ್ಪಗಾದರೆ ಅದಕ್ಕೆ ಇನ್ನಾತರಿಂದ ರುಚಿ ಬಂದೀತು. ಅದು ಭೂಮಿಗಾದರೂ ತಿಪ್ಪೆಗಾದರೂ ಉಪಯೋಗವಲ್ಲ, ಅದನ್ನು ಹೊರಗೆ ಬೀಸಾಡುತ್ತಾರೆಂಬುದಾಗಿ ನೀನು ಸ್ಪಷ್ಟವಾಗಿ ಹೇಳಿರುವಂತೆ ನಮ್ಮ ಜೀವಿತವು ಕರ್ತನೆ ರುಚಿಯಾಗಿರಬೇಕು, ನೀನು ಉಪಯೋಗ ಪಡಿಸತಕ್ಕದ್ದಾಗಿರಬೇಕು. ಅದಕ್ಕೆ ನಮ್ಮನ್ನು ಒಪ್ಪಿಸಿ ಕೊಡುತ್ತಾ ಇದ್ದೇವೆ. ಯಾವ ಸ್ಥಳದಲ್ಲಿ, ಯಾವ ವಿಷಯದಲ್ಲಿ, ಯಾವ ರೀತಿಯಾಗಿ, ಎಷ್ಟು ಪ್ರಮಾಣದಲ್ಲಿ ನೀನು ಉಪಯೋಗಿಸಬೇಕೆಂಬುದಾಗಿ ಇದ್ದೀಯೋ ಆ ರೀತಿಯಾಗಿ ನೀನು ಉಪಯೋಗಿಸಪ್ಪ. ನಮ್ಮ ಜೀವಿತವನ್ನು ನಿನ್ನ ಮುಂದೆ ಸಜೀವ ಯಜ್ಞಗಳಾಗಿ ಸಮರ್ಪಿಸಿದ್ದೇವೆ. ಸಾಧನಗಳಾಗಿ ನಿನ್ನ ಕರಗಳಲ್ಲಿ ತೆಗೆದುಕೊಂಡು ಬಲವಾಗಿ ಉಪಯೋಗಿಸು, ಶಕ್ತವಾಗಿ ಉಪಯೋಗಿಸು. ನಿನ್ನ ನಾಮದ ಮಹಿಮೆಗಾಗಿ ನಾವು ಪ್ರಯೋಜನವಾಗಬೇಕು. ಆ ರೀತಿಯಾಗಿ ಸಮರ್ಪಿಸ್ತಾರಂತ ಒಬ್ಬೊಬ್ಬರನ್ನ ನಿನ್ನ ಕರಗಳು ಹಿಡಿಯಲಿ ಕರ್ತನೆ. ಈ ದಿವಸ ಮೊದಲುಗೊಂಡು ಜೀವಿತ ವ್ಯತ್ಯಾಸವಾಗಿ ಬದಲಾಗಲಿ, ಆತ್ಮೀಕ ಅನುಭವಗಳಲ್ಲಿ ನಡೆಸು, ವರಗಳಿಂದ ತುಂಬಿಸು, ಆಶೀರ್ವದಿಸು. ನಿನ್ನ ಮಕ್ಕಳಪ್ಪ ಸುತ್ತಮುತ್ತಲಿರುವಂಥ ಎಲ್ಲ ಜನರಿಗೆ ಉಪ್ಪಾಗಿ ಅಪ್ಪ ರುಚಿಯಾಗಿ ಬದಲಾಗಲಿ, ನಿನ್ನ ಸ್ವಭಾವಗಳನ್ನು ಎತ್ತಿ ತೋರಿಸುವವರಾಗಿ ಮಾರ್ಪಡಲಿ ಅಪ್ಪ. ಗ್ರಾಮಕ್ಕೆ, ಪಟ್ಟಣಕ್ಕೆ ಒಂದು ಬೆಳಕಾಗಿ ಕರ್ತನೆ ನಿನ್ನ ಸೇವೆಯನ್ನು ಕರ್ತನೆ ಮಾಡುವವರಾಗಿ, ನಿನ್ನ ಉದ್ದೇಶವನ್ನು ನೆರವೇರಿಸುವವರಾಗಿ ಪ್ರತಿಯೊಬ್ಬೊಬ್ಬರನ್ನ ಮಾರ್ಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಯನ್ನು ಮಾನ್ಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.